ಗ್ರಾಮೀಣ ರಸ್ತೆಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಅವ್ರಿಗೆ ಕೈ ಮುಗಿತೀನಿ ನಾನು ಸರ್, ತಾವು ಗ್ರಾಮೀಣ ರಸ್ತೆಗಳಿಗೆ ನಮ್ಮ ರೈತರಿಗೆ ಹೊಲಕ್ಕೆ ಹೋಗೋ ಹಾದಿ ಮಾಡ್ಕೊಡ್ರಿ ಸರ್. ಆಮೇಲೆ ಯಾವುದೇ ಬೆಂಗಳೂರು ಮಾಡಿ ಸರ್, ಗ್ರೇಟರ್ ಬೆಂಗಳೂರು ಮಾಡ್ರಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ರಿ, ನಮ್ದು ಸಹಕಾರದ. ಅದಕ್ಕ ತಾವು ಒಂದು ಸಲ ತಾವು ಬಸವ ಕಲ್ಯಾಣಕ್ಕೆ ಒಂದ್ಸಲ ಬರ್ರಿ ಸರ್, ಬೀದರ್ಗ್ ಬರ್ರಿ, ಕಲಬುರ್ಗಿಗೆ ಬರ್ರಿ ಸರ್. ಒಂದು ಸಲ ರೈತರ ಜೊತೆ ಆ ಹಾದಿಗಳಿಗೆ ಒಂದು ಸಲ ತಾವು ನಡೆದು ನೋಡಿ ಸರ್, ನೀವು ಕಣ್ಣೀರ್ ಹಾಕ್ತೀರಿ ಸರ್, ಅವ್ರ ಪರಿಸ್ಥಿತಿ ಅವ್ರ ಕಣ್ಣೀರ್ ಹಾಕ್ತೀರಿ ಸರ್. ಅದಕ್ಕಾಗಿ ಸರ್ ಏನು ರಾಷ್ಟ್ರಕವಿ ಕುವೆಂಪು ಅವರು ಸರ್, ರಾಷ್ಟ್ರಕವಿ ಕುವೆಂಪು ಅವರು ರೈತರ ಬಗ್ಗೆ ಯಾರೂ ಅರಿಯದ ನೇಗಿಲ ಯೋಗಿಯೇ, ಲೋಕಕ್ಕೆ ಅನ್ನವ ನೀಯುವನು, ಹೆಸರನ್ನು ಬಯಸದೆ ಅತಿ ಸುಖ ಕೆಳಸದೆ ದುಡಿಯುವನು, ಗೌರವ ಕಾಚಿಸದೆ ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ ಅಧ್ಯಕ್ಷರೇ, ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ಧರ್ಮ ನಿಂತಿದ್ದು ಅದ್ರ ಮೇಲೆ ಅಧ್ಯಕ್ಷರೇ. ಅದಕ್ಕಾಗಿ ದಯಮಾಡಿ ತಮ್ಮ ಕೈ ಮುಗಿತೀನಿ ನಾನು. ಒಂದು ಕೆಲವೇ ದಿನದೊಳಗ ಅಲ್ಲಿ ನೋಡಿದಂತ ಪರಿಸ್ಥಿತಿ, ಅಲ್ಲಿ ರೈತರು ಎಷ್ಟು ಕಷ್ಟದೊಳಗಿದ್ದಾರ. ಇವತ್ತು ರೈತ ಏನೋ ಆಶೆ ಮಾಡಿ ಈ ಸಲ ಮುಂಗಾರು ಚಂದಾಗ್ಯದಪ್ಪ, ನನ್ನ ಮಗಳು ಮದಿ ಮಾಡಮಿ ಅಂತ ಹೇಳಿ ಆಶೆದೊಳಗಿದ್ದನು. ಎಲ್ಲೋ ಕಷ್ಟಪಟ್ಟು ಬೆಂಗಳೂರ್ಕೋ ಹುಬ್ಬಳ್ಳಿ ಧಾರವಾಡಕ್ಕೋ ತನ್ನ ಮಗನಿಂದ ಓದ್ಲಕ್ಕಿಟ್ಟಿನ ಅಧ್ಯಕ್ಷರೇ, ಅವನು ಫೀಸ್ ಕಟ್ಟತಕ್ಕಂತ ಪರಿಸ್ಥಿತಿಯೊಳಗ ನಮ್ಮ ರೈತಿಲ್ಲ. ಹರಿಯಾದ ಮಗಳ ಮದಿ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ಮ ರೈತರಿಲ್ಲ. ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ, ತಾವು ಈ ಸಲ ದೊಡ್ಡ ಮನಸ್ಸು ಮಾಡಿ ಎಷ್ಟು ರೈತರ ಬೆಳೆ ಹಾನಿಯಾಗಿ ಹೋಗ್ಯದ, ಉದ್ದ ಹೆಸರ ಸೋಯಾಬೀನ್ ತೊಗರಿ ಕೊಚ್ಕೊಂಡು ಹೋಗ್ಯದ, ಅತ್ಯಂತ ಮಾನವೀಯತೆಯಿಂದ ತಮ್ಮ ಅಧಿಕಾರಿಗಳಿಗೆ ಅಲ್ಲಿ ಕರ್ಕೊಂಡೊಯ್ದು ಸರ್ವೆ ಮಾಡಿಸಿ ಒಂದ್ ಎಕರೆಗ ಕನಿಷ್ಠ 25,000 ರೂಪಾಯಿ ಅವ್ರಿಗೆ ಕೊಡ್ಸ್ತಕ್ಕಂಥ ಕೆಲಸ ಆಗ್ಬೇಕು ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ತು ನಮ್ಮ ರೈತರು, ಬೀದರ್ ಜಿಲ್ಲೆಯೊಳಗೆ ರೈತರು, ಕಲಬುರಗಿ ಜಿಲ್ಲೆಯೊಳಗೆ ರೈತರು ಸಾಕಷ್ಟು ಜನ ಇನ್ಶೂರೆನ್ಸ್ ಕಟ್ತಾ ಇದ್ದಾರೆ ಅಧ್ಯಕ್ಷರೇ. ಇನ್ಶೂರೆನ್ಸ್ ಅವ್ರಿಗೆ ನೋಡ್ರಿ ಅಧ್ಯಕ್ಷರೇ, ಅವ್ರು ಯಾವ ರೀತಿ ಅದು ಕ್ರಾಪ್ ಕಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡ್ತಾರಂತ ಅಧ್ಯಕ್ಷರೇ. 7 ವರ್ಷದಿಂದ ಹಿಡಿತಾರಂತ ಅಧ್ಯಕ್ಷರೇ, 7 ವರ್ಷ. ಈ ಸಲ ನಮ್ ಬೆಳೆ ಸಂಪೂರ್ಣ ಹಾಳಾಗಿ ಹೋಗ್ಯದ. ಅವ್ರು ಯಾವ ರೀತಿ ಎಕ್ಸ್ಪೆರಿಮೆಂಟ್ ಮಾಡ್ತಾರಂದ್ರೆ 7 ವರ್ಷದ ಇಳುವರಿ ತೆಗಿತಾರಂತ ಅಧ್ಯಕ್ಷರೇ. 7 ವರ್ಷದ ಇಳುವರಿ ನೀವು ತೆಗೆದು ಅವನಿಗೆ ಬೆಳೆ ವಿಮೆ ಕೊಟ್ರ ರೈತ ಬದುಕಬೇಕು ಹಂಗ ಅಧ್ಯಕ್ಷರೇ. ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕೆ ನಾನು ಕಣ್ ತೆರ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಉಪಮುಖ್ಯಮಂತ್ರಿಗಳೇ, ನಿಮಗೆ ವಿನಂತಿಯನ್ನು ಮಾಡ್ತೇನೆ, ನಮ್ ಕಡೆ ರೈತರ ಪರಿಸ್ಥಿತಿ ನೋಡ್ಲಿಕ್ಕಾಗಲ್ಲ ಉಪಮುಖ್ಯಮಂತ್ರಿಗಳೇ. ತಾವು ಕ್ರಿಯಾಶೀಲ ಉಪಮುಖ್ಯಮಂತ್ರಿಗಳು, ನಿಮ್ ಬಗ್ಗೆ ನನಗೆ ಅಪಾರ ಗೌರವದ. ಒಂದು ಸಲ ಬಂದು ತಾವು ರೈತರ ಪರಿಸ್ಥಿತಿ ಒಂದ್ ವೇಳೆ ನೋಡಿದ್ರಂದ್ರ ತಾವು ಕಣ್ಣೀರ್ ಹಾಕ್ತೀರಿ, ಅಲ್ಲಿ ಕುಂತು ರೈತರ ಪರಿಸ್ಥಿತಿ ಕಣ್ಣೀರ್ ಹಾಕ್ತೀರಿ. ಅಂತ ಕೆಟ್ಟ ಪರಿಸ್ಥಿತಿದೊಳಗ ರೈತರ ಆದಷ್ಟು ಕೂಡಲೇ ಒಂದು ನಿಯೋಗ ಮಾಡಿ. ನಾನು ಹೇಳ್ದ ನಮ್ ಕಷ್ಟ, ನಾನು ಹೇಳ್ದ ನಿಮ್ಗ, ನಿಮ್ಗೆ ಒಂದು ಗುಂಡಿ ಬಿದ್ದರೆ ಎಷ್ಟು ತ್ರಾಸ ಆಗ್ತದೆ ಬೆಂಗಳೂರದಾಗ. ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಳತ್ತಾರ ಅಧ್ಯಕ್ಷರೇ. ನಮ್ಗೆ ಯಾವ ರೀತಿ ನೋವಾಗ್ಲಿಕ್ಕಿಲ್ಲ. ರೈತರು ಮೈ ಮೇಲೆ ಹಾಕೋಲಕ್ ಅಧ್ಯಕ್ಷರೇ ಒಂದು ಬಟ್ಟಿ ಇಲ್ಲ, ಅವಕ್ಕೊಂದು ಲುಂಗಿ ಇಲ್ಲ, ಅವಕ್ಕೊಂದು ಅಂಡರ್ವೇರ್ ಇಲ್ಲ. ಅಷ್ಟು ಪರಿಸ್ಥಿತಿಯೊಳಗ ರೈತರು ಕಣ್ಣೀರಿಡ್ಲತ್ತಾರ ಅಧ್ಯಕ್ಷರೇ. ಅದಕ್ಕಾಗಿ ದಯಮಾಡಿ ಈ ಸರ್ಕಾರಕ್ಕ ನಾನು ವಿನಂತಿಯನ್ನ ಮಾಡ್ತೇನೆ, ಆದಷ್ಟು ಬೇಗನೆ ಸರ್ಕಾರ ಒಂದು ನಿಯೋಗ ಮಾಡಿ ಆ ಸರ್ಕಾರಕ್ಕ ಯಾವ ರೀತಿ ರೈತರಿಗೆ ತಾವು ಅವರಿಗೆ ಏನ್ ಪರಿಹಾರ ಕೊಡಬೇಕು? ಇವತ್ತ ನೀವು ಯಾರಿಗಾರ ಕಳಿಸ್ತೀರ ಅಧ್ಯಕ್ಷರೇ? ತಲಾಟಿ ಹೋತನ ಅಧ್ಯಕ್ಷರೇ, ಬಂದರಿ ಮೇಲೆ ನಿಂತ ಕೆಸಿಂದ ಯಾರ್ದಾರ ನೋಡ್ಕೊಂಡು ಬಂದು ನಾನು ನೋಡ್ ಬಂದೆ ಅಂತ ಹೇಳಿ ವರದಿ ಮಾಡ್ತಾನೆ ಅಧ್ಯಕ್ಷರೇ. ಇವತ್ತ ಯಾರಿಗೆ ನಿಜವಾಗ್ಲೂ ಆ ರೈತರ ಬಗ್ಗೆ ಕಾಳಜಿ ಅದನೋ ಅದಕ್ಕೆ ದಯಮಾಡಿ ಒಂದು ವಿಶೇಷ ತಂಡ ಮಾಡ್ರಿ ಅಧ್ಯಕ್ಷರೇ. ಇವತ್ತು BR ಪಾಟೀಲ್ರು ಕೂಡ ನಮ್ ಕಡೆದವ್ರೆ ಹರ. ಇವತ್ತು ಅಲ್ಲಿ ಎಷ್ಟು ತಕ್ಲೀಫ್ ಅದ ಅಂತಕ್ಕಂಥದ್ದು, ಇವತ್ತು ರೈತರು ಎಷ್ಟು ತೊಂದರೆದಾಗರ ಅಂತಕ್ಕಂಥದ್ದು BR Patil ನನ್ಕಿನ ಚೆನ್ನಾಗಿ ಗೊತ್ತದ. ಅವ್ರು ಸರ್ಕಾರದೊಳಗಿದ್ದಾರೆ, ತಾವು ಕೂಡ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖರಿಗೆ, ಪ್ರಮುಖ ಅಧಿಕಾರಿಗಳಿಗೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ದವರಿಗೆ, RDPRದವರಿಗೆ ತಾವು ಒಂದು ತಂಡ ಮಾಡಿ ಇವತ್ತ ಒಂದ್ ವೇಳೆ ತಾವು ಬಂದಿಲ್ಲ ಅಂದ್ರೆ ಈಗ ನೋಡಿ ಸರ್, ತಮಗ್ ಗೊತ್ತದ, ಹೆಸರಾಗ್ಯಾವ, ಉದ್ದಾಗ್ಯಾವ, ಇಷ್ಟು ಮಳೆ ಬಂದ್ರು ರಾಶಿಗೆ ರೆಡಿ ಅವ. ಯಾವ ಹೊಲದೊಳಗೆ ಹೊಲಕ್ ಬರ್ತದ ಹೇಳ್ರಿ? ಯಾವ ಹೊಲದಾಗ ಖಾಲಿ ಡಪ್ಲೈನ್ ಅಧ್ಯಕ್ಷರ ಪರಿಸ್ಥಿತಿ. ಅಂತ ಕೆಟ್ಟ ಪರಿಸ್ಥಿತಿದೊಳಗ ರೈತರ ದಯಮಾಡಿ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ, ತಾವು ಆದಷ್ಟು ಬೇಗನೆ ಆ ರೈತರಿಗೆ ಅವರಿಗೆ ಎಷ್ಟು ಹಾಳಾಗ್ಯದ ಅದ್ರ ಅಟ್ಲೀಸ್ಟ್ 50% ಪರಿಹಾರ ಕೊಡ್ತಕ್ಕಂಥ ಕೆಲಸ ಸರ್ಕಾರದಿಂದ ಆಗಲಿ ಅಂತ ಹೇಳಿ ವಿನಂತಿ ಮಾಡಿ ನನ್ನ ಮಾತು ಅಧ್ಯಕ್ಷರೇ, ಧನ್ಯವಾದಗಳು.
ಕೃಷ್ಣಪ್ಪ ಅವರು. ಮಾನ್ಯ ಅಧ್ಯಕ್ಷರೇ.